ವಾವ್, ಕನಕಾಂಬರ ಎಷ್ಟು ಚೆಂದ ಉಂಟಲ್ಲ ನೋಡೋದಕ್ಕೆ. ನೋಡಿ, ಹೆಣ್ಮಕ್ಳು ಇದನ್ನು ಮುಟ್ಕೊಂಡ್ರೆ ಅಷ್ಟೇ ಚೆಂದವಾಗಿ ಕಾಣಿಸ್ತಾರೆ. ಅದನ್ನು ಹೇಗೆ ಕಟ್ಟೋದು ಅಂತ, ಕನಕಾಂಬರ, ಕಾಕಡ ಮತ್ತು ದಿಂಡು ಕೂಡ ಹೊಲಿಯೋದು ಹೇಗೆ ಅಂತ ಒಂದೇ ವಿಡಿಯೋದಲ್ಲಿ ನಿಮಗೆ ತೋರಿಸಿಕೊಡ್ತೇನೆ. ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಇನ್ನೊಂದು ಸರ್ತಿ ಇನ್ನೂ ಈಸಿ ಮೆಥಡಲ್ಲಿ ಹೂ ಕಟ್ಟೋದು ಮತ್ತು ದಿಂಡು ಹೊಲಿಯೋದನ್ನು ಹೇಳಿಕೊಡ್ತೇನೆ. ಯಾರ್ಯಾರಿಗೆಲ್ಲ ಹೂ ಕಟ್ಟೋದು ಬರುತ್ತೆ ಅಂತ ಕಮೆಂಟ್ ಮಾಡಿ, ಬರದೇ ಇರೋರೆಲ್ಲ ನೋಡಿ ಕಲ್ತ್ಕೊಳ್ಳಿ. ನೋಡಿ, ಒಂದು ಹೂ ಕಟ್ಟೋ ದಾರನ ತಗೊಂಡು, ಇದು ಕನಕಾಂಬರ ತೋಟ ತುಂಬ ಮೆತ್ತಗಿರುತ್ತೆ, ಅದನ್ನು ಹುಷಾರಾಗಿ ಇಟ್ಕೊಬೇಕು. ನೋಡಿ, ಎರಡೆಳೆ ದಾರಾನ ಇಟ್ಕೊಂಡು ಆ ಕಡೆ ಈ ಕಡೆ ಒಂದು ಹೂ ಒಂದು ಸುತ್ತು ಹಾಕಬೇಕು. ಆ ಕಡೆ ಒಂದು ಈ ಕಡೆ ಒಂದು ಹೂ ಇಟ್ಕೊಂಡು ಆ ಹೂವಿಗೆ ಒಂದು ಸುತ್ತು ಹಾಕ್ಬಿಟ್ಟು ಮತ್ತೆ ಎರಡು ಬೆರಳು ತಗೊಂಡು ಹೆಬ್ಬೆರಳನ್ನು ಮಧ್ಯದಲ್ಲಿ ಸೇರಿಸ್ಕೊಂಡು ಗಂಟು ಹಾಕಬೇಕು. ನೋಡಿ, ಆ ಕಡೆ ಒಂದು ಈ ಕಡೆ ಒಂದು ತೊಗೊಂಡಿದ್ದೇನೆ. ಇನ್ನೊಂದು ಸತಿ ತೋರಿಸ್ತಾ ಇದ್ದೇನೆ ನೋಡಿ. ಅದರ ಹತ್ತಿರನೇ ಇಟ್ಕೊಬೇಕು, ಪಕ್ಕದಲ್ಲಿ ಕಟ್ಟಿರೋದು. ಎರಡು ಆ ಕಡೆ ಒಂದು ಈ ಕಡೆ ಒಂದು ತೊಗೊತೀನಲ್ಲ, ಹೆಬ್ಬೆರಳನ್ನು ಮಧ್ಯದಲ್ಲಿ ಸೇರಿಸ್ಕೊಂಡು ಹಿಂಗೆ ಸ್ವಲ್ಪ ಕೈಯನ್ನು ಟರ್ನ್ ಮಾಡಿ ಅದನ್ನು ಗಂಟನ್ನು ಬಿಗಿದ್ರೆ ಆರಾಮಾಗಿ ಬರುತ್ತೆ. ನೋಡಿ, ನಾನು ಆಗಲೇ ಅರ್ಧ ಗಂಟೆಯಲ್ಲಿ ಅಷ್ಟೊಂದು ಕಟ್ಟಿದ್ದೇನೆ. ನೋಡಿ, ಇನ್ನೂ ಇದೆ ಕಟ್ಟೋದು. ನಿಮಗೆ ಕಾಕಡ ಹೇಗೆ ಕಟ್ಟೋದು ಅಂತ ತೋರಿಸ್ತೇನೆ. ನೋಡಿ, ಕಾಕಡ ತುಂಬ ಉದ್ದ ಇರುತ್ತೆ ತೋಟಗಳು, ಮತ್ತು ಗಟ್ಟಿನೂ ಇರುತ್ತೆ. ಕನಕಾಂಬರ ಅಷ್ಟು ಮೆದುವಲ್ಲ ಅದು. ಕಾಕಡ ಬಂದು ನೋಡಿ ತೋಟಗಳು ಅದು ಸೇಮ್ ಅದೇ ಥರನೇ, ಆ ಕಡೆ ಒಂದು ಈ ಕಡೆ ಒಂದು ಇಟ್ಕೊಂಡು ಒಂದು ಸುತ್ತು ಹಾಕಿ ಮತ್ತು ಎರಡು ಬೆರಳು ತಗೊಂಡು ನಾರ್ಮಲಾಗಿ ಹೆಬ್ಬೆರಳನ್ನು ಮಧ್ಯದಲ್ಲಿ ಹಾಕಿ ಗಂಟು ಎಳೆಯೋದು. ಒಂದರ ಪಕ್ಕದಲ್ಲೊಂದು ಲೂಸ್ ಬಿಡದಿರ, ಫ್ರೀ ಬಿಡಬಾರ್ದು. ಫ್ರೀ ಬಿಟ್ಟರೆ ನೋಡಿ ಆ ಥರ ಒಂದರ ಪಕ್ಕದಲ್ಲೊಂದು ಸೇರಿಸ್ಕೊಂಡು ಕಟ್ಕೋತಾ ಹೋಗಬೇಕು. ಫ್ರೀ ಬಿಟ್ಟರೆ ಲೂಸಾಗಿ ಬರುತ್ತೆ. ಮೊದಲು ಮೊದಲು ಕಲಿತಿರೋದೆಲ್ಲ ಇನ್ನು ಫಸ್ಟ್ ನಮಗೇನು ಗೊತ್ತಿಲ್ಲ ಹೂವು ಬಗ್ಗೆ ಕಲ್ತ್ಕೊಂಡೆ ಅನ್ನೋರೆಲ್ಲ ನ್ಯೂಸ್ ಪೇಪರ್ ತಗೊಂಡು ಅದನ್ನು ಪೀಸ್ ಪೀಸ್ ಮಾಡಿಟ್ಬಿಟ್ಟು ಅದರಲ್ಲಿ ಗಂಟು ಹಾಕೋದು ಹೇಗೆ ಅನ್ನೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹೂ ಕಟ್ಟೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನೋಡಿ, ದಿಂಡಲ್ಲಿ ಅದನ್ನು ಹೇಳ್ಕೊಡ್ತೇನೆ ಈಗ. ಎಲ್ಲಾದರೂ ಮದುವೆಗಳಿಗೆ ಫಂಕ್ಷನ್ಸ್ಗೆ ಹೋಗಬೇಕಂದ್ರೆ ನೋಡಿ, ಮಲ್ಲಿಗೆ ದಿಂಡು ಹೊಲ್ಕೊಂಡ್ರೆ ನಮ್ಮಷ್ಟಕ್ಕೆ ನಾವು ಒಂದು ದಿಂಡು ಒಂದು 100 ಗ್ರಾಮ್ ತೊಗೊಂಡ್ರೆ ಒಂದು 2 ದಿಂಡಾಗುತ್ತೆ. ಅದೇ ನೀವು ಅಲ್ಲಿ ದಿಂಡು ಕೇಳೋಕ್ಕೆ ಹೋದರೆ 80 ರೂಪಾಯಿ, 60 ರೇಟಿದ್ರೆ 100, ಇನ್ನೂ ಜಾಸ್ತಿನೂ ಹೇಳ್ತಾರೆ. 4 ಎಳೆ ತೊಗೊಂಡಿದ್ದೀನಿ ದಾರಾನ, ಒಂದು ಮೊಳ ಅಷ್ಟು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ದಾರಾನ 4 ಎಳೆ ತೊಗೊಂಡು ಆ 4 ಬೆರಳಿಗೆ, ಈ 4 ಬೆರಳಿಗೆ ಸುತ್ತಿ ಹಾಕ್ಕೊಬೇಕು. ಅದು ಗಟ್ಟಿಯಾಗಿ ಸುತ್ತೋದಕ್ಕೆ ಬಿಗಿ ಇರುತ್ತೆ ಅಂತ ಅಷ್ಟೇ ಕೈಗೆ ಸುತ್ತಕೊಳ್ಳೋದು. ಒಂದು ಹೂವನ್ನು ಮಾತ್ರ ಫಸ್ಟಲ್ಲಿ ನಾವು ಹೂ ಹೆಂಗೆ ಕಟ್ತೀವೋ ಹಂಗೆ ಕಟ್ಕೊಬೇಕು. ಲಾಸ್ಟಲ್ಲಿ ಎಷ್ಟು 4 ಎಳೆ ತೊಗೊಂಡಿರ್ತೀವಲ್ಲೋ ಅದನ್ನು ಕೈಗೆ 4 ಬೆರಳಿಗೆ ಸುತ್ತಕೊಂಡು ಒಂದು ಸ್ಟಾರ್ಟಿಂಗಲ್ಲಿ ಹೂ ಕಟ್ಟದಂಗೆ ಒಂದು ಮಾತ್ರ ಕಟ್ಟಬೇಕು. ಆಮೇಲೆ ನೋಡಿ, ಒಂದೊಂದೇ ತಗೊಂಡು ಚೆನ್ನಾಗಿರೋ ಹೂವು ತಗೊಂಡು ಒಂದು ರೌಂಡ್ ಹಾಕಿದ್ರೆ ಸಾಕು. ಒಂದು ಹೂವು ಇಟ್ಟ ಮೇಲೆ ರೌಂಡ್ ಹಾಕಿ ಅದು ಇದ್ರ ಕೆಳಗಡೆ ಹೂ ಕೆಳಗಡೆ ಬರಬೇಕು. ಅದು ಸರಿಯಾಗಿ ವಿಡಿಯೋ ನಿಮ್ಗೆ ಗೊತ್ತಾಗಿಲ್ಲ ಅನಿಸುತ್ತೆ ನೋಡಿ, ಇನ್ನೊಂದು ಸತಿ ತೋರಿಸ್ತೇನೆ. ಅದು ಒಂದ್ರ ಪಕ್ಕದಲ್ಲಿ ಆದಷ್ಟು ಕದೆ ಬರ್ತಾ ಇರುತ್ತೆ, ನಾವು ಸುತ್ತಾ ಇದ್ದರೆ ಆದಷ್ಟು ಕದೆ ಬರುತ್ತೆ. ನೋಡಿ, ಒಂದ್ರ ಪಕ್ಕದಲ್ಲಿ ಒಂದು ಇಟ್ಬಿಟ್ಟು ಒಂದು ರೌಂಡ್ ಹಾಕ್ಬಿಟ್ಟು ಅದ್ರ ಕೆಳಗಡೆ ತೊಗೊಬೇಕು ಅಷ್ಟೇ. ಇದು ಮಲ್ಲಿಗೆ ದಿಂಡಲ್ಲೂ ಹೊಲಿಬೋದು. ಮಲ್ಲಿಗೆ ಅಂದರೆ ಸ್ವಲ್ಪ ತೋಟಗಳು ಉದ್ದ ಇರಲ್ಲ, ಅದು ಕೆಲವ್ರಿಗೆ ಬರಲ್ಲ. ಈ ಶಿವರಾತ್ರಿ ಯುಗಾದಿ ಆದಮೇಲೆ ಚೆನ್ನಾಗಿ ಬರುತ್ತೆ ಮಲ್ಲಿಗೆ. ಮಲ್ಲಿಗೆ ತೊಗೊಂಡು ದಿಂಡು ಹೊಲಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನೀಗ ಕಾಕಡ ಕಲಿಯೋರಿಗೆ ಕಾಕಡ ಇದೂ ಈಸಿನೇ ಹೊಲ್ಕೊಬೋದು. ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾಯಿದ್ದರು ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಏನಾದರೂ ವೀಡಿಯೋಸ್, ಹೊಸ ವೀಡಿಯೋಸ್ ಹಾಕಿದ್ರೆ ನೋಟಿಫಿಕೇಷನ್ ನಿಮಗೆ ತೋರಿಸುತ್ತೆ. ನೋಡಿ, ಒಂದೊಂದ್ರ ಪಕ್ಕದಲ್ಲೊಂದು ಇಟ್ಕೊಂಡು ಒಂದು ರೌಂಡ್ ಅಷ್ಟೇ. ನಾವು ಕಟ್ಟೋದು ಸ್ವಲ್ಪ ಕಷ್ಟ. ಇದು ಒಂದು ರೌಂಡ್ ಹಾಕಿದ್ರೆ ಕ್ಲೀನಾಗಿ ಅದಷ್ಟಕ್ಕದೇ ರೌಂಡ್ ತಿರುಗ್ತಾ ಇರುತ್ತೆ. ನೋಡಿ, ಹೆಣ್ಮಕ್ಳ ಕೈಯಲ್ಲಿ ಏನಾಗಲ್ಲ, ಎಲ್ಲ ಆಗುತ್ತೆ. ಇದನ್ನು ಗಂಡಸರು ಕೂಡ ಚೆನ್ನಾಗಿ ಮಾಡ್ತಾರೆ. ಮಾರ್ಕೆಟಲ್ಲೆಲ್ಲ ಜಾಸ್ತಿ ಗಂಡಸರೇ ಮಾಡೋದು. ನೋಡಿ, ಹಬ್ಬಗಳಿಗೆ ಎಲ್ಲ ತಂದಿರ್ತೀವಿ, ಒಬ್ಬೊಬ್ರು ಕಟ್ಟಕ್ಕೆ ಬರಲ್ಲ, ಒಬ್ಬರೇ ಕಟ್ತಿರ್ತಾರೆ, ಬೇಜಾರಾಗುತ್ತೆ. ಸೂಜಿ ತಗೊಂಡು ಕೆಲವ್ರು ಪೋಣಿಸ್ಬಿಡ್ತಾರೆ. ಅದ್ರ ಬದಲು ಹಿಂಗೆ ಸುತ್ತಕೊಂಡ್ರೆ ದಿಂಡು ನೋಡೋಕ್ಕೂ ಚೆನ್ನಾಗಿರುತ್ತೆ, ದಪ್ಪವಾಗೂ ಕಾಣಿಸುತ್ತೆ. ಸೂಜಿಯಲ್ಲಿ ಇಷ್ಟು ದಪ್ಪ ಬರಲ್ಲ ಅದು ಹೊಲಿದಾಗ. ಸುತ್ತಿದಾಗ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ, ದಪ್ಪದಾಗೂ ಇರುತ್ತೆ. ಮದುವೆಗಳಿಗೆ ಫಂಕ್ಷನ್ ನೀವು ಮುಟ್ಕೊಂಡು ಹೋಗ್ಬೋದು. ನಮ್ಮ ಮನೆಗಳಲ್ಲಿ ಪೂಜೆಗಳಾದಾಗ ಏನಾದರೂ ಹೋಮಗಳು ಪೂಜೆಗಳು ಮಾಡಿಸಿದಾಗ ನೋಡಿ, ಹೂವು ತಂದುಬಿಟ್ರೆ ಈ ಥರ ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಪೋಣಿಸ್ಕೊಬೋದು. ಇದು ಕಲ್ಲಲ್ಲಿ ಕನಕಾಂಬ್ರ ಕೂಡ ಹಾಕ್ಬೋದು, ಬಟ್ ಕನಕಾಂಬ್ರ ಚೆನ್ನಾಗಿಲ್ಲ, ಅದಕ್ಕೆ ನಾನು ಹಾಕ್ತಿಲ್ಲ, ಬರೀ ಅದನ್ನೇ ಹೊಲಿತಾ ಇದ್ದೀನಿ. ಕೆಲವ್ರು ಕನಕಾಂಬ್ರ ಕೂಡ ಇಷ್ಟ ಆಗಲ್ಲ, ಬರೀ ಅದೇ ಮುಟ್ಕೊತಾರೆ ಕೆಲವರು. ನನಗೂ ಬರೀ ಅದೇ ಇರಲಿ ಅಂತ ಸುತ್ಕೊಳ್ತಾ ಇದ್ದೀನಿ.
ಜಾಜಿ ಮಲ್ಲಿಗೆ ನೋಡಿ, ಸೋಜುಗದ ಹೂವೇ ನೋಡಿ, ಎನ್ನ ಮೇಲೆ ಮುನಿವಾರೇ.
ನೋಡಿ, ಅಷ್ಟು ಸುತ್ತಿದ್ದೇನೆ, ಅರ್ಧ ಆಯಿತು. ಇನ್ನೊಂದು ಸ್ವಲ್ಪ ಸುತ್ಕೊಳ್ತೇನೆ. ಎಷ್ಟುದ್ದ ಬೇಕಾದರೂ ಸುತ್ಕೊಂಡು ಹೋಗ್ಬೋದು. ನಾನೊಂದು ಮೊಳ ಅಷ್ಟು ದಾರ ಬಿಟ್ಟಿದ್ದೇನೆ ನೋಡಿ. ಅದು ಸ್ವಲ್ಪ ಲೂಸ್ ಬಂದರೆ ಮತ್ತೆ ಬಿಚ್ಚಿಬಿಟ್ಟು ಕ್ಲೀನಾಗಿ ಟೈಟಾಗಿ ಸುತ್ಕೊಬೇಕು. ಆ ಕೈಗೆ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಶಿವರಾತ್ರಿ ಕಳೆದಿಲ್ಲ, ಆಗಲೇ ಎಷ್ಟು ಬಿಸಿಲು ಸ್ಟಾರ್ಟ್ ಆಗಿದೆ, ಎಷ್ಟು ಬಿಸಿಲಿದೆ. ಆಚೆ ಕಡೆ ಹೋದರೆ ಎಲ್ಲರೂ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಆಚೆ ಹೋದಾಗ ಸನ್ಸ್ಕ್ರೀನ್ ಹಚ್ಕೊಳ್ಳಿ. ಮತ್ತು ಬಟ್ಟೆಗಳನ್ನು ಆದಷ್ಟು ತೆಳು ಕಾಟನ್ ಬಟ್ಟೆಗಳನ್ನು ಯೂಸ್ ಮಾಡಿ. ನೀರನ್ನು ಚೆನ್ನಾಗಿ ಕುಡೀರಿ. ನೀರು ಕುಡ್ದಿಲ್ಲ ಅಂದ್ರೂ ಎಳನೀರು, ಈ ಕಲ್ಲಂಗಡಿ ಹಣ್ಣು, ಗ್ರೇಪ್ಸು, ಈ ಥರ ನೀರಿನ ಅಂಶಗಳು ಅಂದರೆ ಲಿಕ್ವಿಡ್ ಐಟಮ್ಸ್ನ ಹೆಚ್ಚಾಗಿ ತಗೊಳ್ಳಿ. ಈ ಬೇಸಿಗೆ ಕಾಲದಲ್ಲಿ ಡ್ರೈ ಆಗುತ್ತೆ ಇಲ್ಲಾಂದರೆ ಸ್ಕಿನ್ನು. ನೀರು ಹೆಚ್ಚಾಗಿ ಕುಡೀರಿ, ಆರೋಗ್ಯಕ್ಕೆ ಒಳ್ಳೆಯದು. ಕಾಯಿಲೆಗಳು ಬಂದ ಮೇಲೆ ಹೋಗಲಾಡ್ಸೋದಕ್ಕಿಂತ ಕಾಯಿಲೆ ಬರೋದಕ್ಕೆ ಮುಂಚೆನೇ ನೋಡಿಸ್ಕೊಂಡು ಎಲ್ಲ ಮುನ್ನೆಚ್ಚರಿಕೆಯಾಗಿ ನೋಡ್ಕೊಳ್ಳೋದು, ನಮ್ಮ ಆರೋಗ್ಯನ ನಾವು ನೋಡ್ಕೊಳ್ಳೋದು ತುಂಬ ಒಳ್ಳೆಯದಲ್ವ? ಎಲ್ಲರಿಗೂ ಧನ್ಯವಾದಗಳು ಈ ವಿಡಿಯೋವನ್ನು ನೋಡಿದ್ದಕ್ಕೆ. ನೋಡಿ, ದಿಂಡು ರೆಡಿ ಆಯಿತು. ಚೆನ್ನಾಗಿದೆ ಅಲ್ವಾ? ಕಾಕಡ ದಿಂಡು. ಕನಕಾಂಬ್ರ ನಾನು ಏಕೆ ಹಾಕಿಲ್ಲ ಅಂದರೆ ಅದು ಚೆನ್ನಾಗಿರಲಿಲ್ಲ, ಸೊ ಅದಕ್ಕೆ ಹಾಕಿರಲಿಲ್ಲ. ಅಂದರೆ ಅದು ಕನಕಾಂಬ್ರ ಹಾಕಿದರೆ ಅಲ್ಲೆಲ್ಲಿ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ಅದು ಕಟ್ಟಿರೋ ಹೂವು, ಇದು ಕಟ್ಟಿರೋ ಹೂವು ದಿಂಡಿಗೂ ಏನು ವ್ಯತ್ಯಾಸ ಅಂದರೆ ನೋಡಿ, ಯಾವ ಥರ ಬೇಕಾದರೂ ನೀವು ತೊಗೊಂಡು ಮುಟ್ಕೊಬೋದು. ಆ ದಿಂಡು ಇನ್ನೂ ಈಸಿನೇ, ಅದು ಒಂದು ಅರ್ಧ ಗಂಟೆಗೆ ಒಂದು ಅಷ್ಟೊಂದು ಮೊಳ ಸುತ್ಕೊಬೋದು. ಧನ್ಯವಾದ.